ಸೊ Rakesh, ನಿಮ್ದು ಹೇಳಿ, ನೀವು ಮಿಡ್ ಕ್ಲಾಸ್ ಹುಡುಗನ ಒಂದು ತಲ್ಲಣಗಳನ್ನ, ಮರ್ಯಾದೆ ಪ್ರಶ್ನೆಯ ಆ ಒಂದು ಯಾವುದಾದ್ರು ಸಿಚುವೇಶನ್ ನೆನಪಿದೆಯಾ ನಿಮಗೆ?
ಸುಮಾರು ಸಲ ಇದೆ ಸರ್. ಇವನ್ ಫಿಲ್ಮ್ ಫೀಲ್ಡಲ್ಲಿ ಇರ್ತಾನು, ನಾವು ಹೋಗೋ ಗಾಡಿಗಳ ಮೇಲೆ ಜಡ್ಜ್ ಮಾಡಿರೋದಾಗ್ಲಿ, ಒಂದೊಂದು ಸಲ ಬೈಕಲ್ಲಿ ಹೋದಾಗ ಬಾರಪ್ಪ ಕುತ್ಕೋ, ಎಷ್ಟು ಸಿನಿಮಾ ಮಾಡ್ತಾ ಇದೆಯಾ ಅಂತಾರೆ.
ಕರೆಕ್ಟ್.
ಅದೇ ಕಾರಲ್ಲಿ ಹೋದ್ರೆ ಬನ್ನಿ ಸರ್ ಅಂತಾರೆ.
ಕರೆಕ್ಟ್,
ಜಸ್ಟ್ ಬೈ ನಮ್ಮ ಅಪಿಯರೆನ್ಸಿಂದ ಗೇಜ್ ಮಾಡ್ತಾರೆ.
ಹೌದು, ಕರೆಕ್ಟ್.
ಕೆಲವು ಕಡೆ ಎಲ್ಲೋ ಶಾಪಿಂಗ್ ಹೋದಾಗ ಯಾವುದೋ ಪ್ರಾಡಕ್ಟ್ ನೋಡಿದ್ರೆ ರಪ್ಪಂತ ಪ್ರೈಸ್ ಹೇಳ್ತಾರೆ, ಅಂದರೆ ಇದೆಷ್ಟು ಕಾಸ್ಟ್ಲಿ ಅನ್ನೋ, ಆ ಥರ.
ಹಾಂ ಹಾಂ, ಅದು ನೀವು ತೊಗೋಬೋದಾ ಅಂತ ಯೋಚನೆ ಮಾಡಿ. ಹಾಂ ಹಾಂ,
ಸೊ ನಾವು ಏನು ಅಪಿಯರೆನ್ಸ್ ಮಾಡಿ ಗೇಜ್ ಮಾಡೋ ಒಂದು ಇದಿದೆಯಲ್ಲ, ಒಂದೊಂದು ಸಲ ಮಿಡಲ್ ಕ್ಲಾಸ್ ಅವರು ಹಾಗೆ ಆಗ್ತಾರೆ. ಸೊ ಮಿಡಲ್ ಕ್ಲಾಸ್ ಅನ್ನೋದೊಂದು ಮೈಂಡ್ ಸೆಟ್ ಅನ್ಸ್ಬಿಡುತ್ತೆ ಒಂದೊಂದು ಸಲ. ಯಾಕಂದರೆ ಒಬ್ಬ ವಾಚ್ಮೆನ್ನು ಬೇರೆಯವ್ರನ್ನ ಇಲ್ ಟ್ರೀಟ್ ಮಾಡ್ತಾನೆ, ಅವನು ಅದೇ ಪರಿಸ್ಥಿತಿಲಿ ಇದ್ರು ಹೌದು ಅವ್ನು ಮಾಡ್ತಾ ಇರೋದು ಕೆಲಸ, ಬಟ್ ಒಂದು ಹಂಬಲ್ನೆಸ್ ಇರಬೇಕು, ಒಂದು ರಿಯಾಲಿಟಿ ಇರಬೇಕು, ಗ್ರೌಂಡೆಡ್ ಇರಬೇಕು.
ಕರೆಕ್ಟ್, ಹೌದು.
ಬಟ್ ಅವರು ತುಂಬ ಜನ ಆ ಥರ ಮಾಡೋದಂದ್ರೆ
ಅವನಕಿನ್ನ ಕೆಳಗಡೆ ಇರೋನು ಇಲ್ಲಿ ಟ್ರೀಟ್ ಮಾಡ್ತಾನೆ.
ಹೌದು. ಸೊ ಮೆಂಟಾಲಿಟಿ ಏನಿದೆ, ಒಂದು ಸುಪೀರಿಯಾರಿಟಿ ಕಾಂಪ್ಲೆಕ್ಸು ಅಥವಾ ಬೇರೆಯವ್ರನ್ನ ಇನ್ಫೀರಿಯರ್ ಆಗಿ ನೋಡೋದು, ದಟ್ ಇವ್ನು ನನಗಿಂತ ಕೆಳಗೆ ಅನ್ನೋದು, ಅಥವಾ ಅವರ ಅಪಿಯರೆನ್ಸು ಅಥವಾ ಅವರ ಇದನ್ನು ನೋಡಿ ಅಳಿಯೋದು, ಅದು ಎಲ್ಲರೂ ವಿಕ್ಟಮ್ಸ್ ಆಗಿರ್ತೀವಿ ನಮ್ಮ ಲೈಫಲ್ಲಿ.
ಕರೆಕ್ಟ್. ಹ್ಞೂ ಹ್ಞೂ
ಆ್ಯಂಡ್ ನನಗೂ ಆ ಥರ ಸಾಕಷ್ಟು ಎಕ್ಸ್ಪೀರಿಯನ್ಸ್ಗಳಾಗಿದೆ.
ಎಕ್ಸ್ಪೀರಿಯನ್ಸ್ ಆಗಿದೆ.